ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಇದು ಆಲ್ಟೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ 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 ಅಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
ಅದೇ ಎರಡು ಸಾವಿರದ ಹನ್ನೆರಡು.
ಓನರ್ ಎಷ್ಟಾಗಿದ್ದಾರೆ?
ಓನರು ಈಗ ನಾಲ್ಕನೇ ಓನರ್ ನಾನು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತಣ್ಣ, ಹಾಕೀನಿ ನೋಡ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ನಲವತ್ತೆಂಟು ಸಾವಿರ ಆಗಿದೆ.
Tyre condition?
Tyre front ಎರಡು ಹೊಸವ ಇದಾವೆ.
ಹ್ಞೂ.
ಬ್ಯಾಕ್ ಒಂದು ಮೂವತ್ತು ಪರ್ಸೆಂಟ್ ಇದಾವೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಒಂದು ಇಪ್ಪತ್ತು ಬರುತ್ತೆ.
ಇಪ್ಪತ್ತು ಕೊಡುತ್ತೆ.
ಹ್ಞೂ.
ಫೀಚರ್ಸ್ ಏನು ಗಾಡಿ ಒಳಗಡೆ?
ಅದೇ ಏನಿಲ್ಲ, ಸಾದಾ ಅದು ಮ್ಯಾನ್ಯುವಲ್ ಎಲ್ಲ.
ಟೇಪ್ ಏನು ಹಾಕ್ಸಿಲ್ಲ ಒಳಗಡೆ?
ಹ್ಞೂ, ಐತೆ ಐತೆ, ಗಾಡಿ ಬಂದ್ರೆ ಅದೇ.
ಗಾಡಿಯಿಂದ ಬಂದಿದೆಯಾ? ಡೆಂಟು ಕ್ರಾಚಸ್
ಗಾಡಿಯಲ್ಲಿ ಬಂದ್ರೆ ಅದೇ ಐತೆ ಅಣ್ಣ. ಹ್ಞೂ.
ಡೆಂಟು ಕ್ರಾಚಸ್ ಹತ್ರ?
ಇಲ್ಲ ಇಲ್ಲ, ಏನಿಲ್ಲ.
ಹತ್ರ ಏನಿಲ್ಲ?
ಏನಿಲ್ಲ.
ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಏನಿಲ್ಲ ಏನಿಲ್ಲ.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಹ್ಞೂ.
ಮೈಲೇಜ್?
ಮೈಲೇಜಾ?
ಹಾಂ.
ಮೈಲೇಜ್ ಇಪ್ಪತ್ತು ಬರುತ್ತೆ.
ಇಪ್ಪತ್ತು ಕೊಡ್ತದಾ?
ಹ್ಞೂ, ಇಪ್ಪತ್ತು ಬರ್ತದೆ.
ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ಚಿತ್ರದುರ್ಗ.
ಚಿತ್ರದುರ್ಗ.
ಹ್ಞೂ.
ಅಲ್ಲೇ ಲೋಕಲ್?
ಹಾಂ, I D plot Chitradurga.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಗಾಡಿಗೆ ನಾವು ಒಂದು ತೊಂಬತ್ತೈದು ಹಾಕಿದ್ದೀನಿ.
ಒಂದು ತೊಂಬತ್ತೈದು.
ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀವಿ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ? ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ಲು ಒಂದು ಎಂಬತ್ತಕ್ಕೆ ಕೊಡ್ತೀವಿ.
ಒಂದು ಎಂಬತ್ತು.
ಹ್ಞೂ.
ಎರಡು ಸಾವಿರದ ಮಾಡಲ್ ಎಷ್ಟು ಗಾಡಿ?
ಹನ್ನೆರಡು, ಎರಡು ಸಾವಿರದ ಹನ್ನೆರಡು.
ಹನ್ನೆರಡು. ಓನರು?
ಓನರು ನಾನು ಫೋ ಈಗ ಫೋರ್ ಐತೆ ತಗೊಂಡ್ರೆ ಐದು.
ಒಂದು ಎಂಬತ್ತು ಫೈನಲ್?
ನಾನು ತಗೊಂಡು ಒಂದು ತಿಂಗಳು ಆಯ್ತು ಅಷ್ಟೇ. ಹ್ಞೂ ಹ್ಞೂ ಒಂದು ಬಂದರೆ ಇನ್ನೊಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
ಒಂದು ಎಂಬತ್ತು ಫೈನಲ್. ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು ಸರ್.
Thank you.
ಹಾಂ, ಸರಿ ಸರ್, ಇದೇ.